ಇವತ್ತು ಕಾಂಗ್ರೆಸ್ ಸರ್ದವರು ಕಾಂಗ್ರೆಸ್ ಅವರು ದಲಿತರನ್ನ ಯಾವ ಮಟ್ಟಕ್ಕೆ ನಡ್ಕೊಂತ ಇದಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳಗ್ಗಾದ್ರೆ ದಿನ ಬೆಳಗ್ಗಾದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸಕರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆಡಿಎಸ್ ಒಂದು ಸಿಕ್ಕಾಕೊಂಡ್ಬಿಟ್ರೆ ಗುಂಪುಗಾರಿಕೆ ಜೆಡಿಎಸ್ ಗುಂಪುಗಾರಿಕೆ ಜೆಡಿಎಸ್ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನೇನ ಎಂಶಿವರಡು ವಯಸ್ಸಾಗಿದೆ ಒಪ್ಕೊಂತೀವಿ ಅವ್ರು ಈಗ ಈಗ್ತಾರೆ ಹೇಳಿದ್ರು ನನ್ಗೆ ಶುಗರೇ ಬರೋದಿಲ್ಲ ಅಂತ ಅವ್ ತಾನೇ ನೀನ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ನಿನ್ ಟೆನ್ಷನ್ ತಗೊಳ ಶುಗರ್ ಬರ್ತದೆ ನನ್ನ ಮಗಂತದ ಯಾವ ಎಲೆಕ್ಷನ್ ಹೋದ್ರೆ ಏನು ಇದ್ರೆ ನಿನ್ ಟೆನ್ಷನ್ ತೊಗೊಂಡ್ರೆ ಶುಗರ್ ಬರಲ್ಲ ನನ್ನ ಟೆನ್ಷನ್ ತಗೊಂಡ್ರೆ ಶುಗರ್ ಬಂದಿದೆ ಅಷ್ಟೇ ಇವ್ರ ಪೋತೆ ನೀ ಕೇಮಿ ಇವ್ರ ಪೋತೆ ಮನ್ ಕೇಮಿ ರಾವಯ್ಯೋಸ್ತ ಓಸ್ತಾರ ಕೇನೆ ಇದಲ್ಲ ಯದ್ಭವಂ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನೇನ್ ಕೊಟ್ಟೆ ಅನ್ನೋದು ಬೇಕು ಕಾರ್ಯಕರ್ತ ನಮ್ ಗೆಲ್ಸವ್ರೆ ಇವತ್ತು ಆರ್ ಸಿ ಬಿ ಪ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಜೆ ಡಿ ಎಸ್ ಸೋತ್ರ ಕೂಡ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡ್ ಮುಟ್ಟಿ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತುಗಳು ಇಡ್ತಾ ಇಲ್ಲ ಮಾತಾಡೋಕ್ಕಿಂತ ಮುಂಚೆ ಎಗರಕಿಂತ ಮುಂಚೆ ಸವಾಲು ಹಾಕೋಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದ್ದೀವಿ ಅದು ಸವಾಲ್ ಹಾಕ್ಬೇಕು ಅದು ರಾಜಕಾರಣ ಅದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಗ್ಗೆ ಒಬ್ಬನ ಹತ್ರ ಮೀಟಿಂಗು ಮಧ್ಯಾಹ್ನ ಹತ್ರ ಮೀಟಿಂಗು ಸಾಯಂಕಾಲ ಒಬ್ಬರ ಹತ್ರ ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗಿದೆ ಹೌದಲ್ಲ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬರ್ಲಿಕ್ಕೆ ಭಯ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಯಪ್ಪನು ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ಸೋರು ಯಾರು ಇವರು ಕಾಂಗ್ರೆಸ್ ನಿಯತ್ವ ಮಾತಾಡ್ತಾರೆ ಇಡೀ ಗುಂಪುಗಾರ್ಜೆ ಮಾಡಿ ನೀವು ಪಿ ತಂದದ್ದು ಯಾರು ನೀವು ಬಳುವಳಿ ನಿಮ್ದು ಬಳುವಳಿ ಅದಲ್ವಾ ಇದು ನಿಮ್ದು ಮನೆಯಿಂದ ಮೂರು ಬಾಗಲ ನಾಲ್ಕು ಬಾಗಲಾಗಿದೆ ನಿಮ್ಮನೆ ಬಾಗಿಲು ಮಾಡೋದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬರು ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಗೀವ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕೋ ಕೊಡ್ಬೋದು ತಗೊಂಡ್ಬರ್ಬೋದು